ಸಾಂಬಜನ ಭಾರತಿ ಪತಿ ಶಿವ ಮಹಾದೇವ್.
ಆರು ತಗ ಹಾಕ್ ಇಬ್ರು ಹಾಕ್ ಇಬ್ರು ಹಾಕ್ರಿ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಕುಂತ ಕುಂತ ಸ್ವಲ್ಪ ಕುಂತ್ರಿ ಸ್ವಲ್ಪ ಸರ್ಕ ಹಿಂದೆ ಸರ್ಕರಿ, ಸ್ವಲ್ಪ ಹಿಂದಕ್ಕೆ ಸರ್ಕಾರಿ. ಇರ್ಲಿ ಇರ್ಲಿ, ಈ ಕಡೆ ಈ ಕಡೆ
ಬೆಳಗ್ರಿ.
ಈ ಕಡೆ ನೋಡು ಮಬಿ, ಈ ಕಡೆ ನೋಡು.
ಯಾವರಪ್ಪ? ಮೆದಕಿನಾಳಪ್ಪ. ಏನು ಮಾಡಿದ್ರಪ್ಪ? ಜವಳ ಮಾಡಿದ್ರಪ್ಪ. ಕಾರಣ ಇಲ್ಲಿ ಅಪ್ಪ ಮಕ್ಕಳಿದ್ದಿಲ್ಲಪ್ಪ?
ಇದ್ದಿಲ್ಲಪ್ಪ.
ಹ್ಞೂ ಹೇಳಪ್ಪ, ಯಾವ್ರು ಹೆಂಗೆ? ಮೆದಕಿನಾಳು ಹೇಳು ದಂಪತಿಗಳ ಹೆಸ್ರು.
ಇದಕ್ಕಪ್ಪ ಇದ್ದಿಲ್ಲ, ದಕ್ಕಿದ್ದಿಲ್ಲಪ್ಪ.
ಎರಡು ಗಂಡು ಹುಡುಗ್ರು ಹುಟ್ಟಿದ್ವು, ಖಾಲಿ ಆಗಿದ್ವು.
ಇಲ್ಲಿ ಅಪ್ಪ ಬಂದಾಗ್ಲಿದ್ದ
ಈತ ಹುಟ್ಟಿದ್ನ ರೀ. ಮತ್ತೆ ಅಪ್ಪನಿಂದ ಈಕಿ ಹುಟ್ಟಿದ್ಲು, ಒಬ್ಬ ಕಿರಕಿದ.
ಹಾಂ, ಅಪ್ಪನ ಕೇಳಿದ ಮೇಲೆ ಬಿಟ್ಟಿದ್ರಪ್ಪ. ಹಾಂ ಹಾಂ ಹೆಸ್ರು, ನಿಮ್ಮ ಹೆಸ್ರು?
ಅಪ್ಪನ ಕೈ ಮೇಲೆ ಬಿಟ್ಟಾರಪ್ಪ.
ದುರ್ಗಪ್ಪ. ನಿಮ್ಮ ಹೆಸ್ರಮ್ಮ?
ಹನುಮಂತಿ.
ಹನುಮಂತಿ.
ಶಿವ ಶಿವ
ಮಾ ಅಪ್ಪ ಹೇಳ್ದಂಗೆ ನಡ್ಕೊಂಡ್ರಿ.
ಹ್ಮ್ ನಡ್ಸಿ.
ನಡ್ಕಂತೀವ.
ಮಗನ ಹೆಸ್ರು ಏನಿಟ್ರಮ್ಮ?
ಅಭಿಷೇಕ್.
ಅಭಿಷೇಕ್ ಅಂತ ಇಟ್ರಾ? ಆಯ್ತು. ಸದ್ಗುರು ಅಬ್ಬಾಸಲಿ ತಾತನವರ ಆಶೀರ್ವಾದದಿಂದ ಹುಟ್ಟಿದ ಗಂಡು ಮಗುವಿಗೆ ಇಲ್ಲೇ ಜವಳ ತೆಗೆಸಿ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿರ್ತಕ್ಕಂಥ ದಂಪತಿಗಳಿಗೆ ಸದ್ಗುರು ಅಬ್ಬಾಸ್ ಅಲಿಯು ಆಶೀರ್ವಾದ ನೀಡಲೆಂದು ಬೇಡಿಕೊಳ್ಳುತ್ತೇವೆ. ಮೆದಕಿನಾಳ್ ಮಸ್ಕಿ ತಾಲೂಕಿನ ಮೆದಕಿನಾಳ್ ಗ್ರಾಮದ ದುರ್ಗಪ್ಪ ಛಲವಾದಿ ಹನುಮಂತಿ ದಂಪತಿಗಳ ಸಂತಾನ ಭಾಗ್ಯ ಕರುಣಿಸಿರ್ತಕ್ಕಂಥ ಶ್ರೀ ಜಗದ್ಗುರು ಅಬ್ಬಾಸಲಿ ತಾತನವರು ಸುಕ್ಷೇತ್ರ ಗೋನವಾರ. ಹುಟ್ಟಿದ ಮಗನಿಗೆ ಅಬ್ಬಾಸಲಿ ಎಂದು ನಾಮಕರಣ ಮಾಡಿ ಸದ್ಗುರುವಿನ ಸನ್ನಿಧಿಯಲ್ಲೇ ಜವಳ ಕಾರ್ಯಕ್ರಮ ನೆರವೇರಿಸಿಕೊಂಡು ಸದ್ಗುರುವಿನ ಆರೈಕೆಯನ್ನು ತೀರಿಸಿರ್ತಕ್ಕಂಥ ಭಕ್ತಾದಿಗಳಿಗೆ ಸದ್ಗುರು ಅಬ್ಬಾಸಲಿ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ಹೇಳಿಕೊಳ್ಳುತ್ತೇವೆ.
ಮಾತಾಡ್ಬಿಡ್ರಮ್ಮ. ಏ ಅಮ್ಮ.
ಅದರಿಂದ ಇದು ಹುಟ್ಟೈತ್ರಿ ಈಗ.
ಹನುಮಂತೇನಾ? ಹನುಮಂತಿ ಯಾವ ಮಸ್ಕಿ ತಾಲೂಕಲ್ಲ?
ಹಾ, ಮಸ್ಕಿ ತಾಲೂಕು.
ಮಸ್ಕಿ ತಾಲೂಕು ಹನುಮಂತಿ ದುರ್ಗಪ್ಪ. ಸದ್ಗುರು ಅಬ್ಬಾಸ್ ಅಲಿ ತಾತನಿಂದ ಸಂತಾನ ಭಾಗ್ಯ ಪಡೆದಿರ್ತಕ್ಕಂಥ ದಂಪತಿಗಳಿಗೆ ಸದ್ಗುರು ಅಬ್ಬಾಸ್ ಅಲಿಯು ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಕೇಳಿಕೊಳ್ಳುತ್ತೇವೆ.
ಎರಡು ಖಾಲಿ ಆದ್ರ ಗಂಡು.
ಹಾಂ
ಆ ಗಂಡು ಖಾಲಿ ಆಗಿಂದ ಮತ್ತೆ ಇಲ್ಲಿ ಅಪ್ಪನ್ ಬಂದು ಕೇಳಿದ್ರಿ. ಮತ್ತೆ ಆ ಒಂಬತ್ತು ವಾರ ನಡ್ಕೋಬೇಕಂತ ಹೇಳಿದ್ರಿ.
ಹಾಂ.
ನಡ್ಕಂದ್ವಿ. ಅವಾಗ ಹೆಣ್ಣು ಹುಡುಗ ಗಂಡು ಹುಡುಗ ಹುಟ್ಟಿದ್ನ ರೀ.
ಹಾಂ ಹಾಂ.
ಆಮೇಲೆ ಎರಡು ವರ್ಷದಾಗ ಜೋಳ ತೆಗಿಸ್ಬೇಕಂತಂದ್ರೆ ಮತ್ತೆ ಈಕಿ ಶರಣಿಲ್ರಿ.
ಹಾಂ.
ಅವಾಗ ಇದಕ್ಕಾಗಿ ಇಬ್ರು ಈಗ ಒಂದು ಸಲ
ಇವಾಗ ಇಬ್ಬರದ್ದು ಒಂದೇ ಬರ.
ಹ್ಮ್ ಮಾಡ್ಬೇಕಂತ.
ತೆಗಿಸ್ಬೇಕಂತೇಳಿ ಈಗ ಎರಡು ಹೆಣ್ಣು ಒಂದು ಗಂಡು ಗಂಡು ಮಗ.
ಹಾಂ ಹಾಂ. ಮೆ ಹಾಂ ಹಾಂ ಮೆ ಮೆದಕಿನಾಳ ಮೆದಕಿನಾಳ ಅಡ್ರೆಸ್ ಏನಂತಾರೆ?
ಚಲೋ ಅದೇ ರೀ.
ಸಲವಾದ. ಹಾಂ, ಆಯ್ತು ಆಯ್ತು.